ಕುಮಾರಸ್ವಾಮಿ ಅವರು ಜೆಡಿಎಸ್ ಜೊತೆ ಮೈತ್ರಿ ಮಾಡ್ಕೊಂಡಿರೋ ವಿಚಾರದಲ್ಲಿ ಅವರ ಅಸಮಾಧಾನ ಕಾಣಿಸ್ತಾ ಇತ್ತು.
ನಾನು ಕೆಲವು ವಿಚಾರಗಳನ್ನ ನಾನ್ ಮಾತಾಡ್ದಂಗೆ ಡೈರೆಕ್ಟ್ ಆಗಿ ಜಿ.ಟಿ. ದೇವೇಗೌಡರು ಕೂಡ ಮಾತಾಡಿದ್ರು. ಪಕ್ಷ ಯಾವ ರೀತಿ ಇರ್ಬೇಕಾದ್ರೆ ಹೆಂಗಾಗ್ಬೇಕು ಅಂತದನ್ನ ಬಿಚ್ಚಿ ಮನಸ್ಸಿಂದ ಹೇಳಿದೀನಿ.
ಸೊ ಇದೇ ನಿಮ್ಮ ಮಾತು ಮುಂದಿನ ದಿನಗಳಲ್ಲಿ ನನಗೆ ಮತ್ತೆ ಪ್ರಶ್ನೆ ಮಾಡಕ್ ಒಂದು ಅವಕಾಶ ಕೊಡ್ಬೋದು I think, ಯಾಕಂದ್ರೆ <laughs>
ಡೆಫಿನೆಟ್ ಆಗಿ ಮಾತಾಡ್ಬೋದು. ಅರ್ಹತೆ ಇರೋನಿಗೆ ಅವಕಾಶ ಸಿಗ್ಬೇಕು, ಅರ್ಹತೆ ಇದ್ದನು ಪಾರ್ಟಿ ಕಟ್ಟಬೇಕು. ಯಾವ್ದು
ಕೇಂದ್ರದಲ್ಲಿ ಬ್ಯುಸಿ ಆಗಿದ್ದಾರೆ, ರಾಜ್ಯದ ಕಡೆ ಪಕ್ಷ ಸಂಘಟನೆ ಮಾಡೋದಕ್ಕಾಗ್ತಾ ಇಲ್ಲ, ಇನ್ ದೇವೇಗೌಡರು ಕೂಡ ಎಲ್ಲಾ ಕಡೆ ಓಡಾಡ್ಕೊಂಡ್ ಮಾಡುವಷ್ಟು ಶಕ್ತಿ ಇಲ್ಲ. ಹೀಗಿರುವಾಗ ಯುವ ನಾಯಕ ಅಂತ ಬಂದ್ರೆ ಈಗ ಪ್ರಜ್ವಲ್ ರೇವಣ್ಣ ಅವ್ರಿಗಿದ್ದಂತ ಒಂದು ಫ್ಯೂಚರ್ ಈಗ ಒಂದ್ ರೀತಿ ಕಷ್ಟದಲ್ಲಿದೆ, ಜೈಲಲ್ಲಿದ್ದಾರೆ. ಹಾಸನದಲ್ಲಿ ಒಂದ್ ರೀತಿ ಅವ್ರಿಗೂ ಕೂಡ ಮುಂದೆ ಬೆಳೆಸೋದಕ್ ಸಾಧ್ಯ ಇಲ್ಲ ಅನ್ನೋದಾದ್ರೆ ಉಳ್ಕೊಳ್ಳೋದೇ ನಿಖಿಲ್ ಕುಮಾರಸ್ವಾಮಿ. ಅವ್ರನ್ನ ಬಿಟ್ರೆ ಇನ್ನ ಯಾರನ್ನು ಪರಿಗಣಿಸೋದಕ್ಕಾಗ್ತಾ ಇಲ್ಲ ಅನ್ನೋ ವಿಷಯ.
ಒಂದೊಂದು ಟೈಮಲ್ಲಿ ಒಬ್ಬೊಬ್ಬರು ಎನ್ಕ್ಯಾಶ್ ಮಾಡ್ಕೋತಾರೆ.
ಹ್ಮ್
ಈಗ ಕುಮಾರಸ್ವಾಮಿ ಅವರು ನ್ಯಾಷನಲ್ ಲೆವೆಲ್ ಅಲ್ಲಿ ಮಂತ್ರಿ ಆಗಿದ್ದಾರೆ, ಡೆಫಿನೆಟ್ಲಿ ಪಕ್ಷಕ್ಕೆ ಒಂದು ಶಕ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಜೆಡಿಎಸ್ ಬಿಜೆಪಿ ಹೋದ್ರೆ ಒಂದು ಒಳ್ಳೆಯ ಬದಲಾವಣೆಯನ್ನ ತರ್ಬೋದು ಅಂತಕ್ಕಂಥದ್ದು ನನ್ನ ಭಾವನೆ, ಅದು ನಿಜನೂ ಕೂಡ.
ಹ್ಮ್ ಹ್ಮ್
ಬಹುಶಃ ಕುಮಾರಸ್ವಾಮಿ ಅವರೇ ಅಧ್ಯಕ್ಷ ಮುಂದುವರಿತಾರೆ ಅಂತಕ್ಕಂಥದ್ದು, ಆ ತರ ಬದಲಾವಣೆ ಇನ್ನೊಬ್ರು ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮಲ್ಲಿ ಯಾವುದೇ ಅಂತ ಚರ್ಚೆ ಆಸ್ ಅಂಡ್ ಟುಡೇ ಇಲ್ಲ.
ಹ್ಮ್ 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 ಓಕೆ
ಬಹುಶಃ ನನ್ಗೆ ಕುಮಾರಸ್ವಾಮಿ ಅವರು ಟೈಮ್ ಕೊಡ್ತಾರೆ ಅಂತಕ್ಕಂಥದ್ದು ನನ್ನ ಆಸೆ.
ಓಕೆ. ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯಾಧ್ಯಕ್ಷ ಆದ್ರೆ ನಿಮಗೆ ಸಂತೋಷನಾ?
ನೋಡಿ, ಈಗ ಆಲ್ರೆಡಿ ನಿಖಿಲ್ ಅವರು ಯುವ ಜನತಾ ದಳದ ಅಧ್ಯಕ್ಷರು.
ಹ್ಮ್ ಹ್ಮ್
It is nothing but an ಅಧ್ಯಕ್ಷ ಓನ್ಲಿ. ಈಗ ಆಲ್ರೆಡಿ ಅಧ್ಯಕ್ಷ ಆಗಿದ್ದಾರೆ, ಹಾಲಿ ಇದ್ದಾರೆ, ಅದು ಡಸಂಟ್ ಮೇಕ್ ಡಿಫರೆನ್ಸ್.
ಓಕೆ. ಹ್ಮ್ ಹ್ಮ್ ಓಕೆ.
ಈಗ ನಮಗೆ ಆ ದಿಕ್ ಕ್ವಶನ್ ಮಾರ್ಕ್ ಏನು ಅಂದ್ರೆ, ಕುಮಾರಸ್ವಾಮಿ ಅವರು ಮಂತ್ರಿ ಆಗ್ಬಿಟ್ಟಿದ್ದಾರೆ, ಟೈಮ್ ಕೊಡ್ತಾರಾ ಇಲ್ವಾ ಅಂತಕ್ಕಂಥದ್ದು ಪ್ರಶ್ನೆ.
ಹ್ಮ್ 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 ಓಕೆ. ಅಲ್ಲಿ ನನ್ನ ಪ್ರಶ್ನೆಗೆ ಅದ್ ಬರ್ಲಿಲ್ಲ.
ನಿಮ್ ಪ್ರಶ್ನೆ ಅಲ್ಲ, general talks, not only you, everybody talks.
ಹಾ. okay. ಹಾ. okay, ಅದನ್ನೇ ನಾನು ಹೇಳ್ತಿರೋದು. ಅದು ಇನ್ ಕೇಸ್ ರಿಯಾಲಿಟಿ ಆಗ್ ಬಂದ್ರೆ ನಿಮಗ್ ಸಂತೋಷ ಇದೆ, ಯಾವುದೇ ಅಸಮಾಧಾನ ಇಲ್ಲ.
ನಮ್ಗೇನ್ ಆ ತರ ಅಸಮಾಧಾನ ಏನಿಲ್ಲ, ಯಾರು ಬೇಕಾದ್ರೂ ಆಗ್ಬೋದು, ಪಕ್ಷ ಕಟ್ಟೋರು ಆಗ್ಬೇಕು, ಟೈಮ್ ಕೊಡ್ಬೇಕು.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಎಲ್ಲಾ ತರವಾದಂತ ಪಕ್ಷ ಕಟ್ಟಬೇಕಾದ್ರೆ you need everything you require to build party.
Okay. ಈಗ ಹಿರಿಯ ಶಾಸಕರಾಗಿರುವಂತ ನಿಮ್ಮ ಪಕ್ಷದ ಜಿ.ಟಿ. ದೇವೇಗೌಡ ಅವರೇ ಒಂದಷ್ಟು ಅಸಮಾಧಾನವನ್ನ ಮಾಧ್ಯಮಗಳ ಮುಂದೆನೆ ಹೇಳ್ಕೊಂಡಿದ್ದಾರೆ. ನನ್ನ ಅವಶ್ಯಕತೆ ಪಕ್ಷಕ್ಕಿಲ್ಲ ಅಂತ ಅನ್ಸುತ್ತೆ, ಕುಮಾರಸ್ವಾಮಿ ಅವರು ಜೆಡಿಎಸ್ ಜೊತೆ ಮೈತ್ರಿ ಮಾಡ್ಕೊಂಡಿರೋ ವಿಚಾರದಲ್ಲಿ ಅವರ ಅಸಮಾಧಾನ ಕಾಣಿಸ್ತಾ ಇತ್ತು.
ನೋಡಿ, ಅವಶ್ಯಕತೆ ಇಲ್ಲ ಅನ್ನೋದಾಗಿದ್ರೆ ಅವ್ರಿಗೆ ಯಾಕೆ ನಮ್ಗೆ ಅಧ್ಯಕ್ಷ ಕೊಡ್ತಿದ್ವಿ ನಾವು?
ಹ್ಮ್. ಅಲ್ಲ, ಕೋರ್ ಕಮಿಟಿ ಅಧ್ಯಕ್ಷ ಅದು ಬೇರೆ.
ಕೋರ್ ಕಮಿಟಿ ಅಧ್ಯಕ್ಷ ಅಂತಂದ್ರೆ it is a powerful post.
ಹಾ. hmm. ಇರಬಹುದು, ಆದ್ರೆ ರಾಜ್ಯಾಧ್ಯಕ್ಷ ಅಂತ ಬಂದಾಗ ಒಂದಷ್ಟು ಅನುಭವ ಇರುವ ಹಿರಿಯ ಮುಖಂಡರಿಗೆ ಒಂದ್ ರೀತಿ ಕೊಟ್ರೆ ಒಂದು ಕುಟುಂಬ ರಾಜಕಾರಣ, ಕುಟುಂಬದವ್ರನ್ನೇ ಬೆಳೆಸ್ತಾರೆ ಅನ್ನುವಂತ ಆರೋಪದಿಂದ ಕೂಡ ಮುಕ್ತಿ ಆಗ್ಬಹುದು, ಡ್ಯಾಮೇಜ್ ಕಂಟ್ರೋಲ್ ಆಗ್ಬಹುದು.
ಬಹುದು ಅಲ್ಲ,
ಒಂದ್ ಕಡೆ ಕಾಂಗ್ರೆಸ್ಗೆ ಹೋಗ್ತಾರೆ ಜಿ.ಟಿ. ದೇವೇಗೌಡರು ಅನ್ನೋ ರೀತಿಯಲ್ಲೇ ಇದೆ. ಜನ ತೀರ್ಮಾನ ಮಾಡ್ಲಿ ಅಂತ ಅವ್ರು ಹೇಳ್ತಾರೆ ಅಂದ್ರೆ ಒಂದು ಸ್ಟ್ರಾಂಗ್ ಆದಂತ ಸ್ಟ್ಯಾಂಡ್ ತಗೊಂಡಿಲ್ಲ ಅವರು, ಜಿ.ಟಿ. ದೇವೇಗೌಡ ಅವರು. ಜನರ ಮೇಲೆ ಬಿಟ್ಟಿದ್ದಾರೆ ಅಂತಂದ್ರೆ ಒಂದು ಹೊಗೆ ಆಡ್ತಾ ಇದೆ ಅಂತ ಅನ್ಸಲ್ವಾ?
ಇಲ್ಲ, ನನ್ಗೇನ್ ಅನ್ಸಲ್ಲ, ಯಾಕಂದ್ರೆ ಅವ್ರ ಮಗನು ನಮ್ಮ ಪಾರ್ಟಿನಲ್ಲೇ ಇರೋದ್ರಿಂದ I don't think ಆ ತರದ್ ಯಾವ್ದೇ ಆದಂತ ವ್ಯತ್ಯಾಸಗಳು ಆಗಲ್ಲ.
ನೀವು ಕಂಪ್ಲೀಟ್ ಆಗಿ ಮೆಂಟಲಿ ರೆಡಿ ಆಗ್ಬಿಟ್ಟಿದ್ದೀರಾ ಸರ್. ಯಾವುದೇ ಕಾರಣಕ್ಕೂ ಪಕ್ಷದ ಆಂತರಿಕ ವಿಷಯ ಏನೇ ಇದ್ರು ಒಂಚೂರು ರಿವೀಲ್ ಮಾಡ್ತಾ ಇಲ್ಲ.
ಅಲ್ಲಲ್ಲ, No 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 no, ನಾನು ನಮ್ಮ ಪಾರ್ಟಿ ಪ್ಲಾಟ್ಫಾರ್ಮ್ ಅಲ್ಲಿ ನಾನು ಕೆಲವು ವಿಚಾರಗಳನ್ನ ನಾನ್ ಮಾತಾಡ್ದಂಗೆ ಡೈರೆಕ್ಟ್ ಆಗಿ ಜಿ ಟಿ ದೇವೇಗೌಡರು ಕೂಡ ಮಾತಾಡಿಲ್ಲ.
ಮಾಧ್ಯಮಗಳ ಸೃಷ್ಟಿ ಅಂತ ನಮ್ಮ ಮೇಲೆ ಹಾಕ್ತಾ ಇದ್ದೀರಾ.
ನಾನು ಒಬ್ನೇ ನೇರವಾಗಿ ದೇವೇಗೌಡರಿಗೂ ಹೇಳಿದೀನಿ, ಕುಮಾರಸ್ವಾಮಿಗೂ ಹೇಳಿದೀನಿ, ಪಕ್ಷ ಯಾವ ರೀತಿ ಇರ್ಬೇಕಾದ್ರೆ ಹೆಂಗಾಗ್ಬೇಕು ಅಂತದನ್ನ ಬಿಚ್ಚಿ ಮನಸ್ಸಿಂದ ಹೇಳಿದೀನಿ. ಚುನಾವಣೆ ಯಾರ ನಿಂತ್ರೆ ಏನಾಗ್ತದೆ ಅಂತನೂ ಕೂಡ ನಾನು ನೇರವಾಗಿ ಮಾತಾಡಿದ್ದೀನಿ. ಕೆಲವನ್ನ ನಾನು ಮಾತಾಡಕ್ಕೆ ಇಲ್ಲಿ ಇಷ್ಟಪಡಲ್ಲ, ಬಟ್ ನಾನ್ ಪಾರ್ಟಿ ಪ್ಲಾಟ್ಫಾರ್ಮ್ ಅಲ್ಲಿ ಪಕ್ಷದ ಬಗ್ಗೆ ಏನ್ ಮಾತಾಡ್ಬೇಕು ಅಂತಕ್ಕಂಥದ್ದನ್ನ ನಾವ್ ಹೇಳಿದೀವಿ. ಅಲ್ಟಿಮೇಟ್ಲಿ ಪಕ್ಷ ಕಾರ್ಯಕರ್ತರ ಮೇಲೆ ನಿಂತಿರ್ತದೆ. ಕಾರ್ಯಕರ್ತರು ಯಾರು ಬಯಸ್ತಾರೆ ಅವ್ರ ಅಧ್ಯಕ್ಷ ಆದ್ರೆ ಮಾತ್ರ ಪಾರ್ಟಿ ಉಳಿಯಕ್ ಸಾಧ್ಯ. ಯಾರನ್ನು ಈಗ ನಮ್ಮ ವಿಶ್ವನಾಥ ತಗೊಂಡು ಅಧ್ಯಕ್ಷರು ಮಾಡಿದ್ರು, ಏನಾಯ್ತು ಪಾರ್ಟಿ? ಸೇಮ್ ಇಬ್ರಾಹಿಂ ಕರ್ಕೊಂಡ್ಬಂದ್ ಮಾಡಿದ್ರು, ಏನಾಯ್ತು ಪಾರ್ಟಿ?
ಸೊ ಹಂಗಾಗಿ ಕುಟುಂಬದವ್ರಿಗೆ ಕೊಟ್ಬಿಡೋಣ ಅನ್ನೋದು ಇರ್ಬೋದು ಅಂತ, ಒಳ್ಳೇದು ಅಂತ.
ನನ್ನ ಕುಟುಂಬ ಅಂತಲ್ಲ, ಈಗ ಕ್ರಿಕೆಟ್ ಟೀಮ್ ಅಲ್ಲಿ ಯಾರು ಚೆನ್ನಾಗ್ ಆಡ್ತಾನೆ ಅಂದ್ರೆ ಫಸ್ಟ್ ಡೌನ್ ಯಾರು, ಸೆಕೆಂಡ್ ಡೌನ್ ಯಾರು ಅಂತ ಕಳಿಸ್ತಾರೆ. ಯಾರು ಆಟ ಆಡಕ್ಕೆ ಬರ್ದೇ ಇರೋನು 11th man ವರೆಗೂ ಇರ್ತಾನೆ. But safest is openers is more important ಅಲ್ಲ, First five batsman is very important. So ಹೇಳಕ್ಕಾಗಲ್ಲ.
ಓಕೆ, ಸೊ ಇದೇ ನಿಮ್ಮ ಮಾತು ಮುಂದಿನ ದಿನಗಳಲ್ಲಿ ನನಗೆ ಮತ್ತೆ ಪ್ರಶ್ನೆ ಮಾಡಕ್ ಒಂದು ಅವಕಾಶ ಕೊಡ್ಬೋದು I think, ಯಾಕಂದ್ರೆ <laughs>
ಡೆಫಿನೆಟ್ ಆಗಿ ಮಾತಾಡ್ಬೋದು. I tell you, ನನಗೆ ಯಾರು ಏನು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅರ್ಹತೆ ಇರೋನಿಗೆ ಅವಕಾಶ ಸಿಗ್ಬೇಕು, ಅರ್ಹತೆ ಇದ್ದನು ಪಾರ್ಟಿ ಕಟ್ಬೇಕು, ಯಾರೇ ಆಗಿರ್ಲಿ. ಅದ್ರಲ್ಲಿ ಏಜ್ ಆಗ್ಲಿ ಇನ್ನೊಂದಾಗ್ಲಿ ಆಯ್ತಪ್ಪ.
ನಿಮಗೆ ಆಕಾಂಕ್ಷೆ ಇಲ್ವಾ ರಾಜ್ಯಾಧ್ಯಕ್ಷ ಸ್ಥಾನ ಅಲಂಕರಿಸಬೇಕು ಅಂತ?
ಯಾರಿಗೆ?
ನಿಮಗೆ ಯಾವುದೇ ಆಕಾಂಕ್ಷೆ ಇಲ್ಲ ಇನ್ ಕೇಸ್ ಪಕ್ಷ?
ನನಗೆ ಪಾರ್ಟಿ ಬಯಸಿದ್ರೆ I don't mind, but ನಾನಾಗಿ ಕೊಡಿ ಅಂತ ಕೇಳ್ತಕ್ಕಂಥದ್ದು ನಾನಲ್ಲ.
okay. ಓಕೆ.
ಕಾರ್ಯಕರ್ತರು ಹೇಳಿದ್ರೆ ಮಾತ್ರ I M S. ಕಾರ್ಯಕರ್ತರು ಹೇಳ್ದೇನೆ ಇದ್ರೆ ನಾನ್ ಕೇಳ್ತಕ್ಕಂಥದ್ರಲ್ಲಿ ಅರ್ಥ ಇಲ್ಲ ಅಂತ.
ಇನ್ನು ದೇವೇಗೌಡರ ರಾಜಕೀಯದ ಬಗ್ಗೆ ಒಂದಷ್ಟು ಮಾತನಾಡ್ಲೇಬೇಕು ಸರ್, ಯಾಕಂದ್ರೆ ಈ ಹಿಂದೆ ಹಾಸನದಲ್ಲಿ ಅವರ ವಿರುದ್ಧವಾಗಿ MP election face ಮಾಡಿದ್ದು ನೀವು, ಸೋತ್ರಿ, ಈಗ ಅದೇ ಪಕ್ಷದಲ್ಲಿ ಇದ್ದೀರಾ. ಸೊ ಹೆಂಗಿದೆ ಸರ್ ಬಾಂಧವ್ಯ?
ನಾನು ಟ್ರೆಡಿಷನಲಿ ರಾಜಕೀಯವಾಗಿ ವಿರೋಧನೆ ಮಾಡ್ಕೊಂಡ್ ಬಂದಿದ್ದೆ. But politically there no permanent friends and no permanent enemies. ಅವಕಾಶ ಬಂದಾಗ ನಮ್ಮನ್ನು ಪ್ರೀತಿ ಮಾಡಿದಾಗ ನಾವು ಅವ್ರನ್ನ ಒಪ್ಕೊಳ್ಳೇಬೇಕಾಗ್ತದೆ.
ಓಕೆ.
ಈಗ ಅವ್ರಿಗೆ ನನ್ಗೆ ಹುಷಾರಿಲ್ಲದೆ ಇದ್ದಾಗ ನೋಡಕ್ ಹೋದ ಸಂದರ್ಭದಲ್ಲಿ, ಏಯ್ ನನ್ಗೆ ಹುಷಾರಿಲ್ಲ, ಕೊನೆ ಕಾಲದಲ್ಲಿ ಅಲ್ಲಿ ಒಟ್ಟಾಗಿ ಹೋಗಿ ಅಂತಕ್ಕಂಥ ಅವ್ರು ಮನವಿ ಮಾಡಿದ್ರು. ನನಗೂ ಕೂಡ ಇಲ್ಲಿ ಕಾಂಗ್ರೆಸ್ ನಲ್ಲಿ ಫೆಡ್ ಅಪ್ ಆಗಿದ್ದೆ, ಒಂದು ಅವಕಾಶ ಕೊಟ್ರು. ಸೊ I with them. ನಾನು ಎಲ್ಲಿ ಇರ್ತೀನಿ ಇರೋವರೆಗೆ I am loyal to them, I will be with them.
ಮತ್ತೆ ಇವಾಗ ಜೆಡಿಎಸ್ ಪಕ್ಷದ ಬಗ್ಗೆನೆ ಒಂದಷ್ಟು ಮಾತನಾಡೋದಾದ್ರೆ, ಈಗ ಬಿಜೆಪಿ ಜೊತೆ ಮೈತ್ರಿ ಆಗಿದೆ, ಈ ಮೈತ್ರಿ ನಿಮಗೆ ಸಮಾಧಾನ ಇದೆಯಾ?
ನೋಡಿ, ಸಮಾಧಾನ ಇಲ್ಲ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಅಲ್ಲ.
ಪರಿಸ್ಥಿತಿ ಹೆಂಗಿರ್ತದೆ ರಾಜಕೀಯ ಹಂಗೆ ಹೋಗ್ತಕ್ಕಂಥದ್ದು ಆಗ್ಬೇಕು. ಬಹುಶಃ ಲಾಸ್ಟ್ ಟೈಮ್ ಕಳೆದ ಬಾರಿ ಜೆಡಿಎಸ್ ಸೋಲಕ್ಕೆ ಕಾರಣ ಬಿಜೆಪಿನೇ ಕಾರಣ.
ಹೇಗೆ?
ಹೆಂಗೆ ಅಂತಂದ್ರೆ ಕಳೆದ ಬಾರಿ ಬಿಜೆಪಿಯವರು ಒಂದೊಂದು ಕ್ಷೇತ್ರದಲ್ಲಿ 15-20 ಸಾವಿರ ಓಟನ್ನ ತಗೊಂಡು ಓಲ್ಡ್ ಮೈಸೂರು ಭಾಗದಲ್ಲಿ ನಾವು 18ರಿಂದ 20 ಸೀಟನ್ನ ನಾವು ಜೆಡಿಎಸ್ ಕಳ್ಕೊತೀವಿ.
ಓಕೆ.
ವೈ ಅಂದ್ರೆ ಮೇಜರ್ ಕಮ್ಯುನಿಟಿ ವೋಟ್ಸ್ ಎಲ್ಲಾನು ಬಿಜೆಪಿನೂ ತಗೊಳುತ್ತೆ. ಸೊ ನಾವು ಅದರಿಂದ ಒಂದು ಮಿನಿಮಮ್ 15ರಿಂದ 18 ಸೀಟ್ ಸೋಲ್ತೀವಿ. ನಮ್ ಟಾರ್ಗೆಟ್ 40 ಸೀಟ್ ಇರ್ತದೆ, ನಾವು 19 ಜನ ಮಾತ್ರ ಗೆಲ್ತೀವಿ. ಬಟ್ ಬರ್ತಾ ಬರ್ತಾ ಏನಾಗ್ತದೆ, ಕಾಂಗ್ರೆಸ್ ಪ್ರಬಲ ಆದಾಗ ಹೋದಾಗ ನಾವು ಬಿಜೆಪಿ ಜೊತೆ ಹೋಗೋದು ಅನಿವಾರ್ಯ ಆಗಿತ್ತು. ಸೊ ಇವಾಗ ಬಿಜೆಪಿ ಜೊತೆ ಹೋಗಿರ್ತಕ್ಕಂಥದ್ದು ದೇಶ ಉಳಿಬೇಕು ಅಂತಕ್ಕಂಥದ್ದು ಒಂದು ಬಂದಾಗ, ಪಕ್ಷನ ಉಳಿಬೇಕು ಅಂತ ಬಂದಾಗ there is no other, ಅದು ಡಿಸಿಷನ್ ತಗೋಬೇಕಾದದ್ದು ಅನಿವಾರ್ಯ, ತಗೊಂಡಿರ್ತಕ್ಕಂಥದ್ದು ಕರೆಕ್ಟ್ ಅಂತಕ್ಕಂಥದ್ದು ನಾನು.
ಬಟ್ ಇದೇ ಮೈತ್ರಿ ನೀವು ಹೇಳಿದ್ರಿ ಸೋಲೋದಕ್ಕೆ ಬಿಜೆಪಿ ಕಾರಣ ಆಯ್ತು ಅಂತ. ಆಮೇಲೆ ಮೈತ್ರಿ ಆದ್ಮೇಲೆ ಹಾಸನದಲ್ಲಿ MP election ಅಲ್ಲಿ ಗೆಲ್ಲೋದಕ್ಕಾಗ್ಲಿಲ್ಲ. ಇದಕ್ಕೇನ್ ಕಾರಣ? ಒಂದ್ ರೀತಿ ಸೋಲಿಗೆ ಬಿಜೆಪಿ ಅಂತ ಹೇಳಿದ್ರಿ, ಬಿಜೆಪಿ ಜೊತೆಗೇನೆ ಹೋದ್ರಿ, ಆದ್ರೂ ಗೆಲ್ಲೋದಕ್ಕಾಗ್ಲಿಲ್ಲ.
ನನ್ನ assembly is different, parliament is different, ಗ್ರಾಮ ಪಂಚಾಯತ್ is different, ಜಿಲ್ಲಾ ಪಂಚಾಯತ್ is different.
Okay.
ಈಗ ಪಾರ್ಲಿಮೆಂಟ್ ಅಲ್ಲಿ ಈಗ 19 ಸೀಟ್ನ ಕರ್ನಾಟಕದಲ್ಲಿ ಬಿಜೆಪಿ ಗೆದ್ದು, ನಾವು ಕೂಡ 2 ಸೀಟ್ ಗೆದ್ರು ಜೆಡಿಎಸ್.
ಓಕೆ, ಇನ್ನೊಂದು ವಿಷಯ ಸರ್, ಈಗ ಹಾಸನ ಅಂದ ತಕ್ಷಣ ಜೆಡಿಎಸ್ ಭದ್ರಕೋಟೆ. ಬಟ್ ಈಗ ಏನಾಗಿದೆ ನಿಮ್ಗೂ ಗೊತ್ತು, MP election ಅಲ್ಲೂ ಅದಾಗ್ಲಿಲ್ಲ. ಹೊಳೆ ನರಸೀಪುರದಲ್ಲಿ ಅದು 2000 ಮತಗಳ ಅಂತರದಿಂದ ರೇವಣ್ಣ ಅವ್ರು ಗೆದ್ದಿದ್ದು. ಯಾಕಂದ್ರೆ ರೇವಣ್ಣ ಅವರು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ತಾ ಇದ್ರು. ಬಟ್ ಎಲ್ಲೋ ಒಂದ್ ಕಡೆ ಎಂಡಲ್ ಒಂದ್ ಸ್ವಲ್ಪ ಲೈನ್ ಕ್ರಾಸ್ ಮಾಡಿ ಗೆದ್ಬಿಟ್ರು ಅಂತ ಹೇಳ್ಬೋದು. ಇನ್ನು ರಾಮನಗರ ಕೂಡ ಜೆಡಿಎಸ್ ಭದ್ರಕೋಟೆ ಆಗಿತ್ತು, ಕಂಪ್ಲೀಟ್ ಕ್ಲೀನ್ ವಾಶ್ ಆಗ್ಬಿಟ್ಟಿದೆ ರಾಮನಗರ. ಹಳೆ ಮೈಸೂರು ಭಾಗದಲ್ಲಿ ಗಟ್ಟಿಯಾಗಿದ್ದಂತ ಜೆಡಿಎಸ್ ನೆಲೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ತಾವು ನೋಡ್ತಾ ಇದ್ದೀರಾ. 19 ಇತ್ತು, 18 ಆಯ್ತು. ಸೊ ಮುಂದೆ ಹೇಗೆ ಪಕ್ಷ ಸಂಘಟನೆ?
ನನಗೆ ನೆಕ್ಸ್ಟ್ ನನಗೆ ಜೆಡಿಎಸ್ ಅಂಡ್ ಬಿಜೆಪಿ ಒಂದಾಗ ಹೋದ್ರೆ we will cross more than 60 to 70 seats. ಬರ್ಕೊಳ್ಳಿ, ಇವತ್ತು ಹೇಳ್ತೀನಿ. ಬದಲಾವಣೆ ಅಸೆಂಬ್ಲಿ ಎಲೆಕ್ಷನ್ಸ್ ಬದಲಾವಣೆ ಆಗುತ್ತೆ.
Okay.
We will succeed.
Okay.
We are going to rule the Karnataka.
Okay.
Confident.
Okay okay sir, ನಿಮ್ದು ಆತ್ಮವಿಶ್ವಾಸ ಏನಿದೆ ಆಗ್ಲಿ.
ಡೆಫಿನೆಟ್ಲಿ, ಯಾಕೆಂದ್ರೆ I know the pulse old Mysuru area.
Okay.
ನಮ್ಮ ಈ ಭಾಗದಲ್ಲಿ ನಾನು ನಮ್ಮ ಪಾರ್ಟಿ ಬಗ್ಗೆ ಹೇಳಲ್ಲ, ಬಟ್ ಒಂದು ಆರು ಏಳು ಆರು ಏಳು ಜಿಲ್ಲೆ ಆರು ಏಳು ಜಿಲ್ಲೆನಲ್ಲಿ will come back.
ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಕಮ್ ಬ್ಯಾಕ್ ಮಾಡ್ತೀರಾ? Okay, thank you so much sir.
Thank you.
ತುಂಬಾ ವಿಷಯಗಳ ಬಗ್ಗೆ, ಪಕ್ಷದ ಬಗ್ಗೆ, ಒಂದಷ್ಟು ವಿಚಾರಗಳ ಬಗ್ಗೆ ನಮ್ ಜೊತೆ ಹಂಚ್ಕೊಂಡಿದ್ದೀರಾ. Thanks again.
Thank you for giving an opportunity. Thank you.
Okay sir.